Hi friends, welcome to Ani's Kitchen. ಇವತ್ತು ನಾನು ಸೊಂಡೆಕಾಯಿ ಅಂದರೆ ಇದು ನೀವು ಊರ ಹತ್ರ ಎಲ್ಲ ನೋಡ್ಬೋದು. ಸೊ ಈ ಥರ ನಿಮಗೆ ಸೊಂಡೆಕಾಯಿ ಬದನೆಕಾಯಿ ಟೈಪೇ ಇರುತ್ತೆ, ಚಿಕ್ಕ ಚಿಕ್ಕದಾಗಿ. ಸೊ ಇದನ್ನು ಇದರಲ್ಲಿ ಹುಳಿ ಮಾಡ್ಬೋದು ಮತ್ತು ಸಾಂಬಾರು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವತ್ತು ನಾನು ಇದರಲ್ಲಿ ಹುಳಿ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡಬೇಕಂತ. ಮೊದಲಿಗೆ ನಾನು ಒಂದೊಂದಾಗಿ ಸ್ವಲ್ಪ ಇದನ್ನು ಬಿಡಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ರಕ್ತ ಕೂಡ ವೃದ್ಧಿಯಾಗುತ್ತೆ, ಡಯಾಬಿಟಿಸ್ ಅವ್ರಿಗೂ ತುಂಬ ಒಳ್ಳೆಯದು ಇದು. ಕ್ಯಾನ್ಸರ್ ಕೂಡ ಸ್ವಲ್ಪ ತಡೆಗಟ್ಟುತ್ತೆ. ಸೊ ಬನ್ನಿ, ಯಾವ ಥರ ಮಾಡೋದಂತ ನಾನು ಮೊದಲಿಗೆ ತೋರಿಸ್ತೀನಿ. ಸೊ ಇವಾಗ ಈ ತೊಂಡೆಕಾಯಿನ ನಾನು ಇನ್ನೇನು ತೊಂಡೆಕಾಯಿ ಇದೆಯಲ್ಲ, ಇದನ್ನು ಒಂದೊಂದೇ ಕ್ಲೀನಿಗೆ ನೋಡಿ ಈ ಥರ ಬಿಡಿಸ್ಕೊಳ್ತೀನಿ. ಸೊ ಈ ಥರ ನಾನು ಒಂದೊಂದು ಬಿಡಿಸ್ಕೊಂಡು ಸೊ ಇದ್ರಲ್ಲಿ ಕೂಡ ಹಾಕ್ಕೊಳ್ಳೋಣ. ಸೊ ಈ ಥರನೇ ಬಿಡಿಸ್ಕೋಬೇಕು. ಅಷ್ಟು ಕ್ಲೀನಿಗೆ ನೀವು ಯಾವ ಥರ ಮಾಡೋದಂತ ಕೂಡ ನಾನು ತೋರಿಸ್ತೀನಿ ನಿಮಗೆ. ಸೊ ಕ್ಲೀನಿಗೆ ಈ ಥರ ನಾವು ಬಿಡಿಸ್ಕೊಂಡು ಬಿಡಿಸ್ಕೊಂಡು ಇದರಲ್ಲಿ ಹಾಕ್ಕೊಳ್ಳೋಣ. ಸೊ ಈ ಥರ ನೋಡಿ, ಕ್ಲೀನಿಗೆ ನಾವು ಈ ಥರ ಒಂದೊಂದಾಗಿ ಬಿಡಿಸ್ಕೊಳ್ಳೋಣ. ಇದರಲ್ಲಿ ಏನಿದೆಯೋ ಒಳಗಡೆ ಬೀಜಗಳು, ಆ ಬೀಜ ಎಲ್ಲ ಹೋಗೋ ಥರ ಚೆನ್ನಾಗಿ ಸ್ವಲ್ಪ ಜಜ್ಕೊಳ್ಳೋಣ. ಸೊ ಈ ಥರ ಕ್ಲೀನಿಗೆ ಒಂದೊಂದಾಗಿ ಇದು ಮಾಡಿಕೊಂಡು ಹಾಕ್ಕೊಳ್ಳೋಣ. ಸೊ ಈ ಥರ ಹಾಕಿಬಿಟ್ಟು ನಾವು ಚೆನ್ನಾಗಿ ಸ್ವಲ್ಪ ಕುಟ್ಕೊಂಡ್ರೆ ಅದು ಬಾಯಿನ ಬಿಟ್ಕೊಳ್ಳುತ್ತೆ. ಆವಾಗ ಅದರಲ್ಲಿರೋದು ಬೀಜ ಎಲ್ಲ ಕೂಡ ಹೋಗುತ್ತೆ. ನೋಡಿ, ಈ ಥರ ಇದೆಲ್ಲ ಏನಿದೆ. ಸೊ ಈಗ ಈ ಥರ ಅದರಲ್ಲಿರೋ ಬೀಜ ಎಲ್ಲ ನಾವು ಕ್ಲೀನಾಗೆ ವಾಶ್ ಮಾಡ್ಬೋದು. ಸೊ ಇದೇ ಥರ ನಾವು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಇದಾಗಿದೆ. ಸೊ ಇದು ತಗೊಳ್ಳೋಣ. ಇದು ಐರನ್ ಕಂಟೆಂಟ್ ಜಾಸ್ತಿ ಇದೆ. ಇವಾಗ ಇದು ನಾನು ನೀರಲ್ಲಿ ಈ ಥರ ಹಾಕಿ ಚೆನ್ನಾಗಿ ನಾನು ತೊಳ್ಕೊಳ್ತೀನಿ. ಒಂದು 2-3 ಸರಿ ನಾವು ಚೆನ್ನಾಗಿ ಇದೇ ಥರ ನೀರಲ್ಲಿ ಹಾಕಿ ತೊಳ್ಕೊಂಡ್ರೆ ಅದ್ರ ಬೀಜ ಎಲ್ಲ ಕೂಡ ಬಂದ್ಬಿಡತ್ತೆ. ಸೊ ನೋಡಿ, ಎಷ್ಟು ಚೆನ್ನಾಗಿ ನೀವು ಈ ಥರ 2-3 ಸರಿ ಚೆನ್ನಾಗಿ ತೊಳೆದ ತಕ್ಷಣ ಆ ಬೀಜ ಎಲ್ಲ ಆಚೆ ಬಂದ್ಬಿಡತ್ತೆ. ಈ ಥರ ಚೆನ್ನಾಗಿ ನಾವು ನೀರಲ್ಲಿ 2-3 ಸಲ ತೊಳ್ಕೊಳ್ಳೋಣ, ಅದ್ರ ಬೀಜ ಎಲ್ಲ ಕೂಡ ಹೋಗ್ಬಿಡತ್ತೆ. ಸೊ ಇದನ್ನು ತಿರ್ಗಾ ನಾನಿನ್ನು ಹೊಸ ನೀರಲ್ಲಿ ಇನ್ನೊಂದು ಸಲ ತೊಳ್ಕೊಳ್ತೀನಿ. ಸೊ ನೋಡಿ, ನೀರೇ ಎಷ್ಟು ಕಲರ್ ಆಗಿಬಿಟ್ಟಿದೆ. ಸೊ ಇಷ್ಟು ಕ್ಲೀನಾಗಿ 2-3 ಸಲ ಚೆನ್ನಾಗಿ ತೊಳ್ಕೊಂಡು ನಾವಿವಾಗ ಇನ್ನು ನಾವು ಬೇರೆ ನೀರಲ್ಲೂ ಕೂಡ ಹಾಕ್ಕೊಳ್ಳೋಣ. ಸೊ ನೋಡಿ, ಈ ಥರ ಈ ನೀರಲ್ಲಿ ಕೂಡ ಹಾಕ್ಕೊಳ್ಳೋಣ. ನಿಮ್ಸೆಲ್ಲ ಬೀಜ ಎಲ್ಲ ಹೋಗಿದೆ. ಸೊ ಎಲ್ಲ ಕ್ಲೀನಿಗೆ ಈ ಥರ ಕಿವುಚ್ಕೊಂಡು ನಾವು ಇದರಲ್ಲಿ ಹಾಕ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಇದ್ರದ್ದು ಹುಳಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದಂತ ಹುಳಿ ಮಾತ್ರ ತೋರಿಸ್ತೀನಿ. ಇನ್ನೊಂದು ದಿವಸ ಇದರಲ್ಲಿಗೆ ಸಾಂಬಾರು ಕೂಡ ಮಾಡಿ ಇದ್ರಲ್ಲಿ ನಿಮಗೆ ತೋರಿಸೋಣ. ತುಂಬ ಐರನ್ ಕಂಟೆಂಟ್, ಕಬ್ಬಿಣಾಂಶ ಜಾಸ್ತಿ ಇದೆ ಇದರಲ್ಲಿ. ನೋಡಿದ್ರಲ್ಲ, ನೀರಂತೂ ಎಷ್ಟು ಗಲೀಜಾಗಿ ಬಂದಿದೆ.
ಇದನ್ನು ನಾವು ತೊಳೆದಿದ್ರಿಂದ ನೋಡಿ ಸ್ವಲ್ಪ ಎಲ್ಲ ಕ್ಲೀನಾಗಿ ಆಗಿದೆ. ಸೊ ಬನ್ನಿ ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ ಏನು ಮಾಡೋದಂತ.
ಸೊ ಮೊದಲಿಗೆ ನಾವು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಸೊ ಇದಕ್ಕೆ ಒಂದೇ ಒಂದು ಈರುಳ್ಳಿ ಕಟ್ ಮಾಡು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ಸ್ವಲ್ಪ ಲೈಟಿಗೆ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಎಲ್ಲ. ಸೊ ಇದಕ್ಕೆ ನಾನಿವಾಗ ಏನು ಸೊಂಡೆಕಾಯಿ ಇದು ಮಾಡ್ಕೊಂಡಿದ್ದೀನಿ ಅದು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಸೊ ಚೆನ್ನಾಗಿ ಒಂದು 2 ನಿಮಿಷ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಬಟಾಣಿ ಥರನೇ ಬರುತ್ತೆ. ಈರುಳ್ಳಿಯಲ್ಲೇ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ಳೋಣ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸ್ವಲ್ಪ ಹಾಕ್ಕೊಳ್ತೀನಿ. ಸೊ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಚೆನ್ನಾಗಿದು ನಾವು ಫ್ರೈ ಮಾಡ್ಕೊಳ್ಳೋಣ. ಖಾರ ನೋಡ್ಕೊಂಡು ಬೇಕಾದ್ರೆ ನೀವು ಸಾಂಬಾರು ಪೌಡ್ರನ್ನ ಹಾಕ್ಕೋಬೋದು. ಸೊ ಇದು ಬೇಯಕ್ಕೋಸ್ಕರ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಟೊಮಾಟೊ ಕೂಡ ಹಾಕ್ಕೊಳ್ಳೋಣ. ಹುಳಿ ಟೊಮಾಟೊ ಇದ್ದರೆ ನಿಮಗೆ ಹುಣಸೆಹಣ್ಣು ಬೇಕಾಗಿಲ್ಲ. ಸ್ವಲ್ಪ ಏನಾದರೂ ಫಾರಮ್ ಟೊಮಾಟೊ ಇಲ್ಲ ಟೊಮಾಟೊ ತುಂಬ ಚಿಕ್ಕದಿದ್ದರೆ ನೀವು ಹುಣಸೆಹಣ್ಣು ಕೂಡ ಕಿವುಚ್ ಹಾಕ್ಬೋದು. ಸೊ ಈ ಥರ ರುಬ್ಕೋಬೇಕು. ಸೊ ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಈ ಟೈಮಲ್ಲಿ ನಾವೇನು ಮಾಡಬೇಕು, ಇದಕ್ಕೆ ನಾವೇನು ರುಬ್ಕೊಂಡಿದ್ದೀವೋ ಅದು ಹಾಕ್ಕೊಳ್ಳೋಣ. ಸೊ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ ಈ ಥರ. ಸೊ ಇವಾಗ ಇದಾಗಿದೆ. ನಾವು ಗ್ಯಾಸ್ ಕೂಡ ಆಫ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನೂ ಗಟ್ಟಿ ಬೇಕಾದರೆ ಗಟ್ಟಿ ಕೂಡ ಮಾಡ್ಕೋಬೋದು, ತೆಳು ಬೇಕಂದರೆ ತೆಳು ಕೂಡ ಮಾಡ್ಕೋಬೋದು. ಸೊ ಈಗ ಇದು ಅನ್ನದ ಜೊತೆಗೆ ಕಲಿಸ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಈ ಥರ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. Thank you for watching.